ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಆಂಜನೇಯ, ಹನುಮಂತ, bhajarangi, ವಾಯುಪುತ್ರ, ಅಂಜನಿಪುತ್ರ ಇನ್ನು ನಾನಾ ಹೆಸರಿನಿಂದ ಕರೆಸಿಕೊಳ್ಳುವ ಕೇಸರಿ ನಂದನನನ್ನು ಸ್ಮರಿಸುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಶ್ರೀ ಕುಂಟ್ಮಾರಮ್ಮ ಹೊಸೂರಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹನುಮಂತನನ್ನು ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಪೂಜಿಸುವಂತಹ ಆಂಜನೇಯನ ಭಕ್ತರಿಗೆ ಯಾವ ತೊಂದರೆಯೂ ಬರಲಾರದಂತೆ, ಶನಿ ದೋಷದಂತಹ ಮಹಾನ್ ದೋಷಗಳು ಸಹ ಬರುವುದಿಲ್ಲ. ಎಲ್ಲ ದೇವಾನುದೇವತೆಗಳಿಗಿಂತಲೂ ಹನುಮಂತನು ಶಕ್ತಿಶಾಲಿ. ಆ ಜನ್ಮ ಬ್ರಹ್ಮಚಾರಿಯಾದ ಮಹಾನ್ ಶಕ್ತಿವಂತನಾದ ಹನುಮಂತನಿಗೆ ಎಲ್ಲ ದೇವತೆಗಳಿಂದಲೂ ಶಕ್ತಿಯ ಧಾರೆಯಾಗಿದೆ. ಅಂದರೆ ಎಲ್ಲ ದೇವರುಗಳು ತಮ್ಮಲ್ಲಿರುವ ಶಕ್ತಿಯಲ್ಲಿ ಸ್ವಲ್ಪ ಸ್ವಲ್ಪವನ್ನು ಆಂಜನೇಯನಿಗೆ ಕೊಟ್ಟಿದ್ದಾರಂತೆ. ಹಾಗಾಗಿ ಅವನು ಎಲ್ಲರಿಗಿಂತ ಅತಿ ಹೆಚ್ಚು ಶಕ್ತಿವಂತ. ಆಂಜನೇಯನನ್ನು ನಂಬಿದರೆ ಮತ್ತು ನಂಬಿಕೆಯಿಂದ ಶ್ರದ್ಧಾಭಕ್ತಿಯಿಂದ ಪೂಜಿಸಿದ ಭಕ್ತರಿಗೆ ಎಂದಿಗೂ ಕಷ್ಟ ಬರಲಾರದು. ಅಂತಹ ಮಹಾನ್ ಶಕ್ತಿಶಾಲಿಯಾದ ಹನುಮಂತನ ಮಂತ್ರವೊಂದನ್ನು ನಾನು ಈಗ ತಿಳಿಸಿಕೊಡುತ್ತೇನೆ. ಆ ಮಂತ್ರವನ್ನು ಏತಕ್ಕಾಗಿ ಪಠಿಸಬೇಕು, ಯಾವಾಗ ಪಠಿಸಬೇಕು, ಎಷ್ಟು ಬಾರಿ ಎಂಬೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿ, ಎಲ್ಲಿಯೂ ಸಹ ಸ್ಕಿಪ್ ಮಾಡಬೇಡಿ. ನಾನು ಈಗ ಹೇಳ ಹೊರಟಿರುವಂತಹ ಮಂತ್ರ ಹನುಮಂತನ ಸಿದ್ಧಿ vidya mantra. ಪ್ರತಿಯೊಬ್ಬ ತಂದೆ ತಾಯಿಯ ಆಸೆ ಎಂದರೆ ತಮ್ಮ ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾವಂತರಾಗಬೇಕೆಂಬುದು. ವಿದ್ಯೆ ಎಂಬುದು ಎಲ್ಲರಿಗೂ ಒಲಿಯುವುದಿಲ್ಲ. ತಾಯಿ ಸರಸ್ವತಿ ದೇವಿಯ ಅಖಂಡ ಅನುಗ್ರಹವೆಂದರೆ ಅದು ವಿದ್ಯೆಯಾಗಿದೆ. ಅಂತಹ ವಿದ್ಯೆಯನ್ನು ಸಿದ್ಧಿಸಿಕೊಳ್ಳುವುದಕ್ಕೆ ಹನುಮಂತನ ಈ ಒಂದು ಮಂತ್ರವನ್ನು ನೀವು ಅಥವಾ ನಿಮ್ಮ ಮಕ್ಕಳ ಕೈಯಲ್ಲಿ ಹೇಳಿಸಿದರೆ ಖಂಡಿತ ಎಂತಹ ದಡ್ಡರಿಗೂ ಕೂಡ ವಿದ್ಯಾದೇವತೆ ಒಲಿಯುತ್ತಾಳೆ.
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಗಾದೆಯಂತೆ ಚಿಕ್ಕ ವಯಸ್ಸಿನಲ್ಲಿ ಕಲಿಯಲಾಗದೇ ಇದ್ದವರು ಮುಂದೆ ದೊಡ್ಡವರಾದ ಮೇಲೆ ಕಲಿಯುತ್ತಾರೆಂಬ ನಂಬಿಕೆ ಸುಳ್ಳು. ಎಲ್ಲ ತಂದೆ ತಾಯಂದಿರಿಗೂ ಇರುವ ಒಂದೇ ಒಂದು ಆಸೆ ಅಂದರೆ ತಮ್ಮ ಮಕ್ಕಳು ಓದಿ ವಿದ್ಯಾವಂತರಾಗಿ ಅವರ ಹೆಸರುಳಿಸಬೇಕೆಂಬುದು. ತಂದೆ ತಾಯಿಗಳಾದ ನಾವಂತೂ ಓದಲಿಲ್ಲ, ನಮ್ಮ ಮಕ್ಕಳಾದರೂ ಉನ್ನತ ಶಿಕ್ಷಣವನ್ನು ಪಡೆಯಲಿ ಎಂಬುದು ಅವರ ಪ್ರತಿಯೊಬ್ಬರ ಕನಸಾಗಿರುತ್ತೆ. ಅಂತಹ ವಿದ್ಯಾದೇವತೆಯನ್ನು ಒಲಿಸಿಕೊಳ್ಳಲು ಈ ಒಂದು ಹನುಮಂತನ ಮಂತ್ರ ನಿಮಗೆ ಉಪಯೋಗಕ್ಕೆ ಬರುತ್ತೆ. ನಿಮ್ಮ ಮಕ್ಕಳಿಗೆ ಓದಲು ಬರೆಯಲು ಕಷ್ಟವಾಗುತ್ತಿದೆಯೇ? ಅಥವಾ ನಿಮ್ಮ ಮಕ್ಕಳು ಮೊದಲು ಚೆನ್ನಾಗಿ ಓದುತ್ತಿರುತ್ತಾರೆ, ಈಗ ಓದುವುದರಲ್ಲಿ ಡಲ್ ಆಗಿದ್ದಾರಾ? ಈಗಿನ ಪ್ರಸ್ತುತ ಸಮಯದಲ್ಲಿರುವ TV, phone, ಮಕ್ಕಳ ಮೋಜು ಮಸ್ತಿ ಇದರಿಂದಾಗಿ ಅವರ ಓದುವುದರಲ್ಲಿ ಆಸಕ್ತಿ ಕಡಿಮೆಯಾಗಿದೆಯಾ? ಅಥವಾ ನೀವೇನಾದರೂ ವಿದ್ಯಾರ್ಥಿಗಳ ನಿಮಗೆ ಪ್ರಸ್ತುತ ಸಮಯದಲ್ಲಿ ಓದಲು ಆಸಕ್ತಿ ಬರುತ್ತಿಲ್ಲವೇ? ಪ್ರಸ್ತುತ ಸಮಯದಲ್ಲಿರುವ ಫೋನು, TV, ಮೋಜು ಮಸ್ತಿಯಲ್ಲಿರುವ ಆಸಕ್ತಿ ಓದುವುದರಲ್ಲಿಲ್ಲವಾ?
ಚಿಕ್ಕ ಮಕ್ಕಳಿರುವಾಗ ಚೆನ್ನಾಗಿ ಅಂಕಗಳಿಸುತ್ತಿದ್ದ ಮಕ್ಕಳು ಈಗ ಓದಿನಲ್ಲಿ ನಿರಾಸಕ್ತರಾಗಿದ್ದಾರಾ? ಅಥವಾ ವಿದ್ಯಾರ್ಥಿಗಳಾಗಿರುವ ನೀವು SSLCಯವರೆಗೂ ರ್ಯಾಂಕ್ ತೆಗೆಯುವ ವಿದ್ಯಾರ್ಥಿಯಾಗಿದ್ದು ಈಗ ಕಾಲೇಜಿನ ಸಮಯದಲ್ಲಿ ಆಸಕ್ತಿ ಇಲ್ಲದಂತಾಗಿದೆಯಾ? ಓದು ಬರಹದಲ್ಲಿ ಇಳಿಮುಖ ಹೊಂದಿದ್ದಾರಾ? ಇಂತಹ ಎಲ್ಲ ಸಮಸ್ಯೆಗಳಿಗೆ ನಾನು ಹೇಳುವ ಈ ಮಂತ್ರ ರಾಮಬಾಣವಾಗಿದೆ. ಆಂಜನೇಯನ ಮಂತ್ರವನ್ನು ಬೆಳಿಗ್ಗೆ ಮತ್ತು ಸಾಯಂಕಾಲ ಕೈಕಾಲು ತೊಳೆದು ಶುಚಿಯಾಗಿ ನಂತರ ಪೂಜೆ ಮಾಡಿದ ಮೇಲೆ ದೇವರ ಕೋಣೆಯಲ್ಲಿ ಕುಳಿತು 5 ಅಥವಾ 9 ಬಾರಿ ಪಠಿಸಬಹುದು. ಪ್ರತಿದಿನ ಆದರೆ ಸ್ನಾನ ಮಾಡಿದ ನಂತರ ಈ ಮಂತ್ರವನ್ನು ಹೇಳಬಹುದು. ಆದರೆ ದೇಹ ಶುದ್ಧಿಗಿಂತ ಮನ.